ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ BPL ration card ಇರುವಂತವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಇದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಗೆ ಗೊತ್ತಿಲ್ದಂಗೆ ಈಗ ಆಲ್ರೆಡಿ ಒಂದು ದಿನಕ್ಕೆ 50,000 ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಕೊಂಡು ಬರ್ತಾ ಇದೆ ಸರ್ಕಾರ, ಓಕೆನಾ? ಸೊ ಈ ರೀತಿಯಾಗಿ 10 ಲಕ್ಷ BPL ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ತಿಳಿಸಿದೆ. ಅಂಡ್ ನಿಮ್ಗೆ ಇನ್ ಮುಂದೆ ಉಚಿತ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ, ಯಾರ್ಯಾರ್ದೆಲ್ಲ ರದ್ದು ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ತೀನಿ, ಓಕೆನಾ? ಅಂಡ್ ಅದಿಷ್ಟೇ ಅಲ್ಲ, ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಸರ್ಕಾರದಿಂದ ಉಚಿತವಾಗಿ ಜಮೀನನ್ನ ಕೊಡ್ತಾ ಇದಾರಂತೆ, ಅಂದ್ರೆ ಕೃಷಿ ಭೂಮಿಯನ್ನ 2-2 ಎಕರೆ ಫ್ರೀ ಆಗಿ ಮಹಿಳೆಯರಿಗೆ ಕೊಡ್ತಾ ಇದಾರಂತೆ, ನಿಜನಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಇಸ್ ಖಂಡಿತವಾಗ್ಲೂ ನಿಜ. ಸೊ ಯಾರೆಲ್ಲ ಅರ್ಜಿಯನ್ನ ಹಾಕಿ ಉಚಿತವಾಗಿ ಸರ್ಕಾರದಿಂದ ಜಮೀನನ್ನ ಪಡಿಬಹುದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದಂತ ವಿಷಯ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ BPL ration card ನ ಯಾಕೆ ರದ್ದು ಮಾಡ್ತಾ ಇದ್ದಾರೆ, ಯಾರಿಗೆಲ್ಲ ಉಚಿತ ಅಕ್ಕಿ ಇನ್ ಮುಂದೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ನೋಡಿ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, ಈ ಕಳೆದ ಒಂದು ವರ್ಷದಿಂದ ಕೂಡ ಸರ್ಕಾರ ಹೇಳ್ಕೊಂಡು ಬಂದಿತ್ತು. ಸೊ ನಾವು ಒಂದು 6 ರಿಂದ 7 ಮಾನದಂಡಗಳನ್ನ ಇಟ್ಟಿದೀವಿ, ಅದಕ್ಕೆ ಮೀರಿ ನೀವು ರೇಷನ್ ಕಾರ್ಡ್ BPL ನೇ ಮಾಡಿಸ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಗಳಿಗೆ BPL ration card ಅನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ತಿಳಿಸಿತ್ತು. ಆದ್ರೂ ಕೂಡ ಇಲ್ಲಿ ನಮ್ ಜನಗಳು ಏನ್ ಮಾಡ್ತಾರೆ ಅಂದ್ರೆ, ಅವರು APL card ದಾರರಾಗಿ ಅರ್ಹರಿದ್ರು ಕೂಡ ಅವರು BPL card ಅನ್ನೇ ಮಾಡ್ಸಿರ್ತಾರೆ. ಯಾಕೆಂದ್ರೆ BPL card ಇತ್ತು ಅಂತ ಹೇಳಿದ್ರೆ ಸೊ ಎಲ್ಲಾ ಕಡೆ ಅನುಕೂಲ ಆಗತ್ತೆ ಅದರಿಂದ. ಹೌದಾ, ಒಂದು ಹಾಸ್ಪಿಟಲ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಉಚಿತ ಚಿಕಿತ್ಸೆ ಸಿಗತ್ತೆ, ಹಾಗೆ ಈ ರೀತಿ gruhalakshmi ಯೋಜನೆ, ಅನ್ನಭಾಗ್ಯ ಯೋಜನೆ, ಸೊ ಪ್ರತಿಯೊಂದು ದುಡ್ಡು ಕೂಡ ಸಿಗತ್ತೆ. ಸೊ ಆ ಕಾರಣದಿಂದಾಗಿ ಎಲ್ಲರೂ ಕೂಡ BPL card ಮಾಡಿಸ್ಲಿಕ್ಕೆ ಇಷ್ಟಪಟ್ಟು ಸುಳ್ಳು ಹೇಳಿ BPL card ಅನ್ನೇ ಮಾಡಿಸ್ಕೊಂಡಿರ್ತಾರೆ. ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಆನ್ಲೈನ್ ನಲ್ಲೇ ನಿಮ್ಮ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ತಾ ಇದೆ, ಓಕೆನಾ? ಒಂದು ರೇಷನ್ ಕಾರ್ಡ್ ಅಲ್ಲಿ ನೀವು ಎಷ್ಟು ಜನ ಕುಟುಂಬ ಸದಸ್ಯರು ಇರ್ತೀರೋ ಪ್ರತಿಯೊಬ್ಬರದು ಕೂಡ, ಓಕೆನಾ, ಬರೀ ಮುಖ್ಯಸ್ಥೆ ಮನೆ ಯಜಮಾನಿ ಯಾರಿರ್ತಾರೆ ಅವ್ರು ಮಾತ್ರ ಅಲ್ಲ, ಸೊ ಯಾರ್ಯಾರೆಲ್ಲ ಅಲ್ಲಿ ಸದಸ್ಯರು ಇರ್ತೀರೋ ಅವ್ರದ್ದೆಲ್ಲರದು ಕೂಡ ಆನ್ಲೈನ್ ನಲ್ಲೇ ನಿಮ್ದು ಆಧಾರ್ ಕಾರ್ಡ್ ಎಂಟ್ರಿ ಮಾಡಿದ್ರೆ ಸಾಕು, ಪಕ್ಕಾ ಡೀಟೇಲ್ಸ್ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ಇವರು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ದಾರಾ, ಸೊ ಮನೆಯಲ್ಲಿ ಯಾರಾದ್ರೂ ಒಬ್ರು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ರು ಕೂಡ ನೀವು BPL card ನ ಮಾಡಿಸೋಗಿಲ್ಲ, ಸೊ ಅಂತವ್ರ ಕಾರ್ಡ್ ಕೂಡ ಇಲ್ಲಿ ಡಿಲೀಟ್ ಮಾಡ್ತಾ ಇದೆ. ಅಥವಾ ನಿಮ್ಮ ಮನೆಯ ವಿಸ್ತೀರ್ಣ ಬಂದು 1000 ಸ್ಕ್ವೇರ್ ಫೀಟ್ ಮೇಲಿತ್ತು ಅಂತ ಹೇಳಿದ್ರೆ ಅಂತವ್ರದ್ದು ಕೂಡ ಡಿಲೀಟ್ ಮಾಡ್ತಾ ಇದೆ ರೇಷನ್ ಕಾರ್ಡ್ ನ, ಓಕೆನಾ? ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಮನೆ ಕಟ್ಕೊಂತೀವಿ ಅಂದ್ರೆ 30-40 ಸೈಟ್ ಫುಲ್ ಸೈಟ್ ನಲ್ಲಿ ಮನೆ ಕಟ್ಕೊಂತೀರಾ ಅನ್ಕೊಳ್ಳಿ. ಸೊ ಫುಲ್ ಸೈಟ್ ನಲ್ಲಿ ನಿಮ್ದು ಮನೆ ಇತ್ತು ಅಂತ ಅಂದ್ರೆ ನೀವು APL card ನ ಮಾಡಿಸ್ಕೋಬೇಕು, BPL card ನ ಮಾಡಿಸ್ಕೊಳ್ಳೋ ಆಗಿಲ್ಲ ಅಂತ ಹೇಳಿ ಸರ್ಕಾರ ಹೇಳ್ತಾ ಇರುವಂತದ್ದು, ಓಕೆನಾ? ಸೊ ಎರಡನೇದಾಯ್ತು. ಮೂರನೇದ್ ಬಂದು ಒಂದು ವರ್ಷಕ್ಕೆ ನಿಮ್ದು ವಾರ್ಷಿಕ ಆದಾಯ ಬಂದು 1,20,000 ರೂಪಾಯಿ ಅಷ್ಟೇ ಇರಬೇಕು. ಅದಕ್ಕಿಂತ ಮೇಲೆ ನೀವು ದುಡಿತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ APL ಕಾರ್ಡ್ದಾರರಾಗಬೇಕು, ನೀವ್ ಯಾಕೆ ಇಲ್ಲಿ BPL ಕಾರ್ಡ್ದಾರರಾಗಿದ್ದೀರಾ ಅಂತ ಹೇಳಿ. ಸೊ ನಿಮ್ಮನ್ನು ಕೂಡ ಇಲ್ಲಿ BPL card ಇಂದ ತೆಗ್ದಾಕ್ತಾ ಇದೆ, ಓಕೆನಾ? ಸೊ ಈ ರೀತಿಯಾಗಿ. ಅಂಡ್ ನಿಮ್ಮ ಮನೆಯಲ್ಲಿ 4 ಚಕ್ರದ ವಾಹನ ಇದೆಯಾ, ಅಂದ್ರೆ ಕಾರ್ ಆಗಿರ್ಬೋದು ಅಥವಾ ಟ್ರಾಕ್ಟರ್ ಆಗಿರ್ಬೋದು, ಬೇರೆ ರೀತಿಯ ವಾಹನ, 4 ಚಕ್ರದ ವಾಹನ ಇತ್ತು ಅಂತ ಹೇಳಿದ್ರೆ ನಿಮ್ಮನ್ನು ಕೂಡ ಅಲ್ಲಿಗೆ ನೀವು ಶ್ರೀಮಂತರು, ನೀವು APL card ಮಾಡಿಸ್ಕೋಬೇಕು ಅಂತ ಹೇಳಿ ಅರ್ಥ. ಹಾಗಾಗಿ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಈ ರೀತಿ ಇರೋ ಜನಗಳದ್ದು ಎಲ್ರದೂ ಕೂಡ ಆನ್ಲೈನ್ ನಲ್ಲಿ ಅವ್ರದ್ದು ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ಕೊಂಡು ಸೊ ಈಗ ಆಲ್ರೆಡಿ ಡಿಲೀಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಒಂದು ದಿನಕ್ಕೆ 50,000 ಜನಗಳದ್ದು BPL ration card ರದ್ದು ಮಾಡಿ ಸೊ ಅವ್ರನ್ನೆಲ್ಲರನ್ನೂ ಕೂಡ APL card ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಓಕೆನಾ? ಅಂಡ್ ಅದ್ರ ಜೊತೆಗೆ ದಂಡ ಕೂಡ ನಾವು ವಿಧಿಸ್ತಾ ಇದೀವಿ ಇವಾಗ ಅಂತ ಹೇಳಿ ತಿಳಿಸಿದ್ದಾರೆ. ಬಟ್ ಎಷ್ಟೆಷ್ಟು ದಂಡ ನೀವು ಕಟ್ಟಬೇಕಾಗುತ್ತೋ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಸುಳ್ಳೇಳಿ ಯಾರೆಲ್ಲ ಏನು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡಿರ್ತೀರಾ, ಸೊ ಅವ್ರಗಳದೆಲ್ಲ ಡಿಲೀಟ್ ಮಾಡ್ತಾ ಇದೀವಿ. ಇನ್ ಮುಂದೆ ಅವ್ರಿಗೆ ಯಾವ ರೀತಿ BPL card ತಗೊಂಡೋದಾಗ ನಿಮ್ಗೆ ಉಚಿತ ಅಕ್ಕಿಯನ್ನ ಕೊಡ್ತಾರೆ ಅಲ್ವಾ ನ್ಯಾಯಬೆಲೆ ಅಂಗಡಿನಲ್ಲಿ, ಆ ರೀತಿಯಾಗಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಕೂಡ ಬರೋದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನೆಯ uchitha akki hana ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿದೆ, ಓಕೆನಾ? ಓಕೆ, ಹಾಗಾದ್ರೆ ಸರ್ಕಾರ ಏನೋ ಈ ಒಂದು ರೂಲ್ಸ್ ಅನ್ನ ಮಾಡಿದೆ, ಆದ್ರೆ ನಮ್ ಜನಗಳು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಓಕೆನಪ್ಪ, ಸರ್ಕಾರ ಹೇಳ್ತಾ ಇದೆಯಲ್ಲ ಒಂದ್ ವರ್ಷಕ್ಕೆ 1,20,000 ರೂಪಾಯಿ ಮಾತ್ರ ಇರ್ಬೇಕು BPL ಕಾರ್ಡ್ಗೆ ಅಂತ ಹೇಳ್ಬಿಟ್ಟು. ಇವತ್ತಿನ ಜನರೇಷನ್ ಅಲ್ಲಿ ಒಂದು ವರ್ಷಕ್ಕೆ 1,20,000 ರೂಪಾಯಿ ದುಡಿಯೋದ್ಕಿಂತ ಇನ್ನು ಹೆಚ್ಚೇ ಜನಗಳು ದುಡಿಬೇಕಾಗತ್ತೆ. ಯಾಕಂದ್ರೆ ಒಂದು ಮಗುನ ಸ್ಕೂಲಿಗೆ ಸೇರಿಸ್ತೀವಿ ಅಂತ ಹೇಳಿದ್ರೆ ಮಕ್ಕಳು ಫೀಸೇ 50,000 60,000 ರೂಪಾಯಿ ಹೇಳ್ತಾರೆ, ಹೌದಾ? ಸೊ ಫಾರ್ ಎಕ್ಸಾಂಪಲ್ 2 ಮಕ್ಳು ಮಾಡ್ಕೊಂಡ್ವಿ ನಾವು ಅಂತ ಹೇಳಿದ್ರೆ 2 ಮಕ್ಳಿಂದ ಒಂದ್ ವರ್ಷ ದುಡಿಯೋದೆಲ್ಲ ಬರೀ ಫೀಸ್ಗೆ ಆದ್ರೆ ನಾವು ಜೀವನ ಮಾಡೋದು ಹೇಗೆ ಹಾಗಾದ್ರೆ? ಸೊ ಸರ್ಕಾರ ಹಿಂಗ್ ಹೇಳ್ತಾ ಇದೆಯಲ್ಲ, ಈ ಕಡೆ ಉಚಿತ ಅಕ್ಕಿನೂ ಕೊಡೋದಿಲ್ಲ, BPL ration card ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇದ್ ಯಾವ ನ್ಯಾಯ? ಈ ರೀತಿ ಮಾಡೋ ಆಗಿಲ್ಲ. ಆದಾಯ ಏನ್ ಹೇಳಿದ್ದಾರೆ, ವಾರ್ಷಿಕ ಆದಾಯ, ಅದನ್ನ ಹೆಚ್ಚಿಗೆ ಮಾಡ್ಬೇಕು, ಆ ಒಂದು ರೂಲ್ಸ್ ನ ತೆಗ್ದಾಕ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ಕೊಂತಾ ಇರುವಂತದ್ದು, ಓಕೆನಾ? ಅಥವಾ ಈಗ ಮನೆ ವಿಷಯಕ್ಕೆ ಬಂದ್ಬಿಡೋಣ. ಸೊ ಮನೆ ಅಂತ ಅನ್ನೋದು ಎಲ್ರಿಗೂ ಕೂಡ ಒಂದು ಕನ್ಸಾಗಿರುತ್ತೆ ಅಲ್ವಾ? ನಮ್ದೇ ಆದಂತ ಒಂದು ಕನ್ಸಿನ ಮನೆನ ನಾವು ಕಟ್ಕೋಬೇಕು ಅಂತ ಹೇಳಿ ಖಂಡಿತ ಎಲ್ರಿಗೂ ಅನ್ಸಿರುತ್ತೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಾದ್ರೂ ಆಗಿರ್ಲಿ ಅಥವಾ ತುಂಬಾ ಕಡು ಬಡವರಾಗಿದ್ರು ಕೂಡ ಸ್ವಂತ ಮನೆ ನಮಗ್ ಬೇಕಪ್ಪ ಅಂತ ಹೇಳಿ ಖಂಡಿತ ಅನ್ಸಿರುತ್ತೆ. ಎಷ್ಟೋ ವರ್ಷದಿಂದ ನೀವು ಕಷ್ಟ ಪಡ್ತೀರಾ, ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕೂಡಿಡ್ತೀರಾ, ಅಥವಾ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿಸ್ಕೊಂತೀರೋ ಅಥವಾ EMI ಕಟ್ಕೊಂಡು ಹೇಗೋ ಒಂದು ಪುಟ್ಟದಾಗೋ ದೊಡ್ಡದಾಗೋ ಒಂದು ಮನೆ ಅಂತೂ ಮಾಡ್ಕೊಂತೀರಾ, ಹೌದಾ? ಇಲ್ಲಿ 1,000 ಸ್ಕ್ವೇರ್ ಫೀಟ್ ಅಲ್ಲಿ ನೀವು ಮನೆನೂ ಕಟ್ಟಂಗಿಲ್ಲ ಅಂತ ಹೇಳಿದ್ರೆ ನೀವೇ ಸರ್ಕಾರದಿಂದ ಒಂದೊಂದು ಉಚಿತ ಮನೆ ಕೊಟ್ಬಿಡಿ, ಚಿಕ್ಕ ಚಿಕ್ಕದಾಗಿ ನಾವ್ ಅದ್ರಲ್ಲೇ ವಾಸ ಮಾಡ್ಕೊಂಡು ಇದ್ಬಿಡ್ತೀವಿ, ಇದ್ ಯಾವ ನ್ಯಾಯ ನೀವು ಮಾಡಿರೋದು, BPL card ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಜನಗಳು ಸರ್ಕಾರದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೀವ್ ಈ ರೀತಿ ನಮ್ BPL card cancel ಮಾಡಿದ್ರೆ ನಾವೆಲ್ಲರೂ ಕೂಡ ರೊಚ್ಚಿಗೆ ಹೇಳ್ತೀವಿ, ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳು ಅವರವರ ಇಷ್ಟವನ್ನ ತಿಳಿಸ್ತಾ ಇದ್ದಾರೆ, ಓಕೆನಾ? ಈಗ ಇದು ನಿಮ್ಮ ಸರದಿ, ನಿಮ್ಗೇನ್ ಅನ್ಸುತ್ತೆ? BPL card ನ ಕ್ಯಾನ್ಸಲ್ ಮಾಡ್ತಾ ಇರೋದು ಕರೆಕ್ಟ್ ಆಗಿದ್ಯಾ, ಅಥವಾ ನಿಮ್ಗೂ ಕೂಡ ಇದ್ರಲ್ಲಿ ಇರುವಂತ ಮಾನದಂಡಗಳನ್ನ ಚೇಂಜ್ ಮಾಡ್ಬೇಕು ಅಂತ ಏನಾದ್ರೂ ನಿಮ್ಗೆ ಅನ್ಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಅಭಿಪ್ರಾಯ ಸರ್ಕಾರಕ್ಕೆ ಇಲ್ಲಿ ತುಂಬಾನೇ ಮುಖ್ಯ ಆಗಿರುತ್ತೆ, ಓಕೆನಾ? ಸೊ ಇದಿಷ್ಟು ಈಗ ರೇಷನ್ ಕಾರ್ಡ್ ಕತೆ ನಡೀತಾ ಇದೆ, ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ ಬಂದಿರುವಂತದ್ದು. ನೆಕ್ಸ್ಟ್ ನೋಡೋದಾದ್ರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡ್ತೀರಾ, ಅನಿತಾ gruhalakshmi ಯೋಜನೆ ಬಗ್ಗೆ ನಮ್ಗೆ ಅಪ್ಡೇಟ್ ಕೊಡಿ, ನಾವು ಅದಕ್ಕೋಸ್ಕರ ಕಾಯ್ತಾ ಇದ್ವಿ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ gruhalakshmi ಯೋಜನೆ ಬಗ್ಗೆ ಅಪ್ಡೇಟ್ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಹೊಸದಾಗಿ ಅಪ್ಡೇಟ್ ಬಂದ್ರೆ ಅಲ್ವಾ ನಾನು ಕೂಡ ತಿಳಿಸ್ಕೊಡೋಕ್ಕಾಗೋದು. ಸೊ ಸುಮ್ನೆ ಇಲ್ಲ 4,000 ರೂಪಾಯಿ ಹಣ ಬಂದ್ಬಿಡ್ತು ನೋಡಿ ಇವತ್ತು ರಿಲೀಸ್ ಆಗಿದೆ ಅಂತ ಹೇಳಿದ್ರೆ ನೀವು ಸುಮ್ನೆ ವಿಡಿಯೋ ಬಂದು ನೋಡ್ತೀರಾ, ಅದು ನಿಜ ಆಗಿರೋದಿಲ್ಲ. ಆ ರೀತಿ ಖಂಡಿತ ನಾನು ಸುಳ್ಳು ಸುಳ್ಳು ವಿಡಿಯೋನ ಮಾಡೋದೇ ಇಲ್ಲ. ನನ್ಗೆ ಪಕ್ಕಾ ಮಾಹಿತಿ ನಮ್ಗೆ ಗೌರ್ಮೆಂಟ್ ಇಂದ ನೋಟಿಫಿಕೇಶನ್ ಸಿಕ್ಕರೆ ಮಾತ್ರನೇ ವಿಡಿಯೋನ ಅಪ್ಲೋಡ್ ಮಾಡುವಂತದ್ದು. ಸೊ ದಯವಿಟ್ಟು ಸ್ವಲ್ಪ ಒಂದಿನ ಅಥವಾ 2 ದಿನ gruhalakshmi ವೇಟ್ ಮಾಡ್ತಾ ಇರೋರೆಲ್ಲ ವಿಡಿಯೋಗೆ ವೇಟ್ ಮಾಡಿ, ಖಂಡಿತ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಹಾಗಾದ್ರೆ ಇದನ್ನ ಒಂದ್ ಕಡೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ಈಗ ಸರ್ಕಾರದಿಂದ ಏನು ಮಹಿಳೆಯರಿಗೆ 2-2 ಎಕರೆ ಜಮೀನ್ ಕೊಡ್ತಾ ಇದಾರಂತೆ, ಅದು ನಿಜಾನ ಅಂತ ಹೇಳಿ ಕೇಳೋದಾದ್ರೆ ಎಸ್, ಖಂಡಿತವಾಗ್ಲೂ ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಹೊಸದಾಗಿ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆ ಹೆಸರು ಬಂದು ಭೂ ಒಡೆತನ ಯೋಜನೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಾನು ಕೊಡ್ತೀನಿ ನೋಡಿ. ಸೊ ಈ ಭೂ ಒಡೆತನ ಯೋಜನೆ ಅಂತ ಹೇಳಿದ್ರೆ ಇಲ್ಲಿ ಮಹಿಳೆಯರಿಗೆ ಮಾತ್ರ ಸರ್ಕಾರದಿಂದ ಜಮೀನ್ ಕೊಡ್ತಾರೆ, ಪುರುಷರಿಗೆ ಅಲ್ಲ, ಓಕೆನಾ? ಈಗ ನೀವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಮಹಿಳೆಯರು ಮಾತ್ರನೇ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ನೀವು ಗಂಡ ಹೆಂಡತಿ ಇದ್ದೀರಾ ಅಂದ್ರೆ ನಿಮ್ಮ ಹೆಂಡತಿ ಹೆಸರಲ್ಲಿ ನೀವು ಅರ್ಜಿಯನ್ನ ಹಾಕಿಸಬಹುದು. ನೀವು ಕೂಡ ಸರ್ಕಾರದಿಂದ ಉಚಿತವಾಗಿ 2 ಎಕರೆ ಜಮೀನನ್ನ ಪಡ್ಕೊಬಹುದು. ಹಾಗಾದ್ರೆ ಯಾವ ರೀತಿ ಅರ್ಜಿಯನ್ನ ಹಾಕ್ಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ಹಾಗೆ ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈಗ ಕೊಡ್ತಾ ಹೋಗ್ತೀನಿ ನೋಡಿ. ಸೊ ಮೊದಲನೇದಾಗಿ ಇಲ್ಲಿ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಸೊ ಎರಡ್ ರೀತಿನಲ್ಲಿ ಮಾಡಿದೆ, ಓಕೆನಾ? ಒಂದು 25 ಲಕ್ಷಕ್ಕೆ ನಿಮ್ಗೆ ಜಮೀನನ್ನ ಖರೀದಿ ಮಾಡಿ ಕೊಡ್ತಾರೆ, ಓಕೆನಾ? ಅಂಡ್ ಇನ್ನೊಂದೇನು ಅಂದ್ರೆ 20 ಲಕ್ಷ ಬೆಲೆ ಬಾಳುವಂತ ಜಮೀನನ್ನು ಕೂಡ ನಿಮ್ಗೆ ಸರ್ಕಾರ ಖರೀದಿ ಮಾಡಿ ಕೊಡುತ್ತೆ. ಸೊ ಯಾವ ರೀತಿ ಖರೀದಿ ಮಾಡಿ ಕೊಡುತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಸ್ಟ್ ಏನ್ ಗೊತ್ತಾ, ನಿಮ್ಗೆ ಬ್ಯಾಂಕ್ ಇಂದ ಸರ್ಕಾರನೇ ಲೋನ್ ಮಾಡಿಸಿ ಕೊಡುತ್ತೆ. ಅರ್ಥ ಆಗ್ತಾ ಇದೆಯಾ? ಲೋನ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನೀವು 20 ಲಕ್ಷಕ್ಕೆ ಜಮೀನ ತಗೊಂತಾ ಇದ್ದೀರಾ ಅಂತ ಹೇಳಿದ್ರೆ ಕೃಷಿ ಭೂಮಿಯನ್ನ, ಸೊ 10 ಲಕ್ಷನ ಸರ್ಕಾರನೇ ಸಹಾಯಧನ ಅಂತ ಹೇಳಿ ನಿಮ್ಗೆ ಆ ಜಮೀನಿಗೆ ದುಡ್ಡನ್ನ ಹಾಕತ್ತೆ. ಅರ್ಥ ಆಗ್ತಾ ಇದೆ ಅಲ್ವಾ? ಇನ್ನ ಉಳಿದಂತ 10 ಲಕ್ಷನ ನೀವು ತೀರಿಸ್ಕೊಂಡು ಹೋಗ್ಬೇಕಾಗತ್ತೆ, ಓಕೆನಾ? ಉಚಿತ ಅಂತ ಹೇಳಿದ್ರೆ ಅದ್ರಲ್ಲಿ 50% ಉಚಿತ ಆಗಿರುತ್ತೆ. ಜಮೀನನ್ನು ಕೂಡ ಸರ್ಕಾರನೇ ಖರೀದಿ ಮಾಡ್ಕೊಡುತ್ತೆ, ಅರ್ಧದಷ್ಟು ಹಣವನ್ನ ಸರ್ಕಾರ ತೀರ್ಸುತ್ತೆ, ಇನ್ನ ಅರ್ಧದಷ್ಟು ಏನ್ ಉಳಿದಿರುತ್ತೆ 10 ಲಕ್ಷ, ಅದನ್ನ ನೀವು ಬ್ಯಾಂಕಿಗೆ ಲೋನ್ ಅಲ್ಲಿ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಅರ್ಥ ಆಗ್ತಾ ಇದೆಯಾ? ಹಾಗಾದ್ರೆ ಅದಕ್ಕೆ ಇಂಟ್ರೆಸ್ಟ್ ಇರುತ್ತಾ, ಬಡ್ಡಿ ಇರುತ್ತಾ ಅನಿತಾ ಅಂತ ಹೇಳಿ ಕೇಳ್ತೀರಾ, ಅದ್ರ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಅಂಡ್ ಅದಕ್ಕೂ ಮುಂಚೆ ನೀವೇನಾದ್ರೂ 25 ಲಕ್ಷ ಬೆಲೆ ಬಾಳುವಂತ ಕೃಷಿ ಭೂಮಿಯನ್ನ ಖರೀದಿ ಮಾಡ್ಬೇಕು, ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಅಂತ ಅನ್ಕೊಂಡ್ರೆ 25 ಲಕ್ಷಕ್ಕೂ ಕೂಡ ಸರ್ಕಾರ ಕೊಡ್ಸುತ್ತೆ, ಓಕೆನಾ? ಸೊ ಅದೇಗೆ ಅಂದ್ರೆ 12.5 ಲಕ್ಷವನ್ನ ಸಹಾಯಧನ ಅಂತ ಹೇಳ್ಬಿಟ್ಟು ಸರ್ಕಾರನೇ ಹಣವನ್ನ ಕೊಡುತ್ತೆ. ಹಾಗೆ ಇನ್ನ ಉಳಿದಿರುತ್ತಲ್ಲ 12.5 ಲಕ್ಷ 25 ಲಕ್ಷದಲ್ಲಿ, ಆ 12.5 ಲಕ್ಷವನ್ನ ನೀವು ನಿಮ್ಮ ಬ್ಯಾಂಕ್ ಲೋನ್ ಎಲ್ಲಿ ಮಾಡಿಸ್ಕೊಟ್ಟಿರುತ್ತೆ ಸರ್ಕಾರ, ಸೊ ಅದಕ್ಕೆ ನೀವು ತೀರಿಸ್ತಾ ಹೋಗ್ಬೇಕಾಗತ್ತೆ, ಓಕೆನಾ? ಒಂದಿಷ್ಟು ಹಣ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕಟ್ಟೋ ರೀತಿನಲ್ಲಿ ಮಾಡಿರುತ್ತೆ, ನೀವು ದುಡ್ಡು ನೀವು ತೀರಿಸ್ಕೋಬೇಕಾಗತ್ತೆ. ಯಾಕೆ ಹಿಂಗ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಎಷ್ಟೋ ಜನಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಏನು ಹೊಲ ಇಲ್ಲ, ಗದ್ದೆ ಇಲ್ಲ, ತೋಟ ಇಲ್ಲ, ಜಮೀನು ಅನ್ನೋದು ನಮ್ಗೆ ಇಲ್ವೇ ಇಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ಈಗ್ಲೂ ಎಷ್ಟೋ ಜನಗಳಿದ್ದಾರೆ ಅಲ್ವಾ? ಸೊ ಆ ಕಾರಣದಿಂದಾಗಿ ಸೊ ಅವ್ರಿಗೆ ಕೃಷಿ ಜಮೀನಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇರತ್ತೆ, ಆದ್ರೆ ಜಮೀನೇ ಇರೋದಿಲ್ಲ. ಸೊ ಹಂಗಾಗಿ ಜಮೀನನ್ನ ತೆಕ್ಕೊಡ್ಬೇಕು, ನಾವು ಈ ರೀತಿ ಸಹಾಯ ಮಾಡ್ಬೇಕು ಅಂತ ಹೇಳಿ ಸರ್ಕಾರ ಈ ಒಂದು ಯೋಜನೆ ಭೂ ಒಡೆತನ ಯೋಜನೆ ಅಂತ ಹೇಳಿ ಜಾರಿಗೆ ತಂದಿರುವಂತದ್ದು. ಹಾಗಾದ್ರೆ ಬಡ್ಡಿ ಎಷ್ಟು ಕಟ್ಟಬೇಕು ಇದಕ್ಕೆ ಅಂತ ಹೇಳಿ ನೀವು ಕೇಳೋದಾದ್ರೆ 6%, ಓಕೆನಾ? 6% ಬಡ್ಡಿ ಇರುತ್ತೆ. ಅದೇನ್ ತಿಂಗಳ ತಿಂಗಳ ಬಡ್ಡಿ ಅಲ್ಲ, ವಾರ್ಷಿಕ ಬಡ್ಡಿ, ಓಕೆನಾ? ಒಂದು ವರ್ಷಕ್ಕೆ 6% ಬಡ್ಡಿ ಇರುತ್ತೆ. ಅಂದ್ರೆ ನಿಮ್ಗೆ 10 ಲಕ್ಷ ಸಾಲ ತೀರ್ಸಿ ಅಂತ ಹೇಳಿರುತ್ತಲ್ಲ, 10 ಲಕ್ಷ ಸರ್ಕಾರ ಕೊಟ್ಟು, ಅದಕ್ಕೆ ಕೇಳ್ತಾ ಇದ್ದೀನಿ, ಓಕೆನಾ? ಸೊ ಈಗ ನಿಮ್ಗೆ ಖುಷಿ ಆಗೋಗತ್ತೆ, ಓಕೆ ನಮ್ಗೆ ಜಮೀನ್ ಇರ್ಲಿಲ್ಲ, ಸೊ ನಾವು ಕೂಡ ಅರ್ಜಿಯನ್ನ ಹಾಕೋತೀವಿ ಅಂತ ಹೇಳ್ಬಿಟ್ಟು. ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಕೇಳೋದಾದ್ರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಮಾತ್ರನೇ ಅರ್ಜಿಯನ್ನ ಹಾಕ್ಲಿಕ್ಕೆ ಇದಕ್ಕೆ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅಂದ್ರೆ ಇಲ್ಲಿ ನಿಮ್ಗೆ ಗೊತ್ತಾ ಇದೆ, ಗವರ್ನಮೆಂಟ್ ಗೆ ಸಂಬಂಧಪಟ್ಟಂತಹ ಬೆಂಗಳೂರು ಒನ್ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ ಅಥವಾ ಗ್ರಾಮ ಒನ್ ಕಚೇರಿ, ಇದಿಷ್ಟು ಕೇಂದ್ರಗಳಿಗೆ ಹೋಗ್ಬಿಟ್ಟು ಭೂ ಒಡೆತನ ಯೋಜನೆ ಅಂತ ಹೇಳಿದ್ರೆ ನಿಮ್ಗಳಿಗೆ ಇದಕ್ಕೆ ಅರ್ಜಿಯನ್ನ ಹಾಕಿ ಕೊಡ್ತಾರೆ, ಓಕೆನಾ? ಅಂದ್ರೆ ಭೂ ಒಡೆತನ ಯೋಜನೆ ಯಾಕೆ ಜಾರಿಗೆ ತಂದಿರೋದು ಅಂದ್ರೆ ಭೂಮಿ ಇಲ್ಲದೆ ಇರುವಂತವ್ರಿಗೆ, ನಿಮ್ಮ ಹೆಸರಲ್ಲಿ ಯಾವುದೇ ಜಮೀನು ಇರಬಾರ್ದು, ನಿಮ್ಮ ಹೆಸರಲ್ಲಿ ಯಾವುದೇ ಒಂದು ಜಮೀನು ಇಲ್ಲ ಅಂದವರು ಮಾತ್ರನೇ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಸೊ ನಿಮ್ಮ ಹತ್ರ ಈಗ ಆಲ್ರೆಡಿ ಸ್ವಲ್ಪ ಜಮೀನ್ ಏನೋ ಇದೆ ಅಂತ ಅಂದ್ರೆ ಅವ್ರು ಯಾರು ಅರ್ಜಿಯನ್ನ ಹಾಕೋ ಆಗಿಲ್ಲ, ಓಕೆನಾ? ಸೊ ಹಾಗಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಸೊ ಮೊದಲನೇದಾಗಿ ನಿಮ್ದು ಒಂದು ಫೋಟೋ ಕೊಡ್ಬೇಕಾಗತ್ತೆ ಅರ್ಜಿಯನ್ನ ಹಾಕ್ಬೇಕಾದ್ರೆ. ಯಾವ್ದಾದ್ರು ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಅಂಡ್ ನಿಮ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಅಂಡ್ BPL card ಇರಬೇಕು, ಅಂಡ್ ವೋಟರ್ ID ಕೇಳಿದ್ದಾರೆ, ಅಂಡ್ ಆಧಾರ್ ಕಾರ್ಡ್ ಕೇಳಿದ್ದಾರೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ಭೂ ಒಡೆತನ ಯೋಜನೆ ಅಂತ ಹೇಳ್ಬಿಟ್ಟು ನೀವು ಅರ್ಜಿಯನ್ನ ಹಾಕ್ಬೋದಾಗಿರತ್ತೆ. ಅಂಡ್ ಇದಕ್ಕೆ ಲಾಸ್ಟ್ ಡೇಟ್ ಬಂದ್ ಯಾವಾಗ ಗೊತ್ತಾ? ಮುಂದಿನ ತಿಂಗಳು ಅಕ್ಟೋಬರ್ 10ನೇ ತಾರೀಕು, 10/10/2024, ಓಕೆನಾ? ಮುಂದಿನ ತಿಂಗಳವರೆಗೂ ಟೈಮ್ ಇದೆ, ಯಾರಾದ್ರೂ ಅರ್ಜಿಯನ್ನ ಹಾಕೊಳ್ಳಿ. ಅಂದ್ರೆ ಯಾವ ರೀತಿಯ ಮಹಿಳೆಯರು ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಎಲ್ಲಾ ಕ್ಯಾಸ್ಟಿನ ಮಹಿಳೆಯವ್ರಿಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶವನ್ನ ಖಂಡಿತವಾಗ್ಲೂ ಕೊಟ್ಟಿಲ್ಲ. ಓನ್ಲಿ SC ST ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಂತ ಹೇಳಿ ಇರುತ್ತೆ ಅಲ್ವಾ? ಸೊ ಅಂತ ಮಹಿಳೆಯರು ಮಾತ್ರ ಅರ್ಜಿಯನ್ನ ಹಾಕ್ಲಿಕ್ಕೆ ತಿಳಿಸಿದ್ದಾರೆ. ಸೊ ಇದಕ್ಕೆ ನಾನು ಕ್ಲಾರಿಟಿಯನ್ನ ನಿಮಗೆ ಕೊಟ್ಟಿದ್ದು. ತುಂಬಾ ಜನ ಎಲ್ಲಾ ಮಹಿಳೆಯರಿಗೂ ಕೂಡ ಸಿಕ್ಬಿಡುತ್ತೇನೋ ಈ ರೀತಿ ಅರ್ಜಿಯನ್ನ ಹಾಕಿದ್ರೆ ಅಂತ ಹೇಳಿ ಅನ್ಕೊಂಡಿದ್ದೀರಾ. ಸೊ ಖಂಡಿತ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇದು ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಬಂದಿರೋದ್ರಿಂದ ಕೇವಲ SC ST ಮಹಿಳೆಯರು ಅರ್ಜಿಯನ್ನ ಹಾಕೊಂಡು ನೀವು ಜಮೀನನ್ನ ತಗೊಬಹುದು. ಸೊ ಇವಾಗ ನಿಮ್ಗೆ ಪಕ್ಕಾ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರೆ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ನೀವು ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ಚಾನಲ್ ನಲ್ಲಿ ಒಂದ್ 10ರಿಂದ 12 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ರೆ ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ ಗಳನ್ನೇ ನಮ್ಮ ಚಾನಲ್ ನಲ್ಲಿ ನಾನು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.